ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಇದರ ಫುಲ್ ಫಿನಿಶಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೀವೆಲ್ಲ ತುಂಬ ಜನ ಕೇಳ್ತಿದ್ರ ಫುಲ್ ಫಿನಿಶಿಂಗ್ ಮಾಡೋದನ್ನು ತೋರಿಸಿ ಅಂತ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನಾನು ಯಾವ್ದಾನ ಒಂದು ಪಾರ್ಟ್ ತೋರಿಸ್ಬಿಟ್ಟು ಸುಮ್ಮನೆ ಆಗ್ತಿದ್ದೆ. ನೀವು ಬ್ಯಾಕು ಮತ್ತು ಫ್ರಂಟು ಜೋಡಿಸ್ಕೊಂಬಿಟ್ಟಿರ್ತೀರ, ಆಮೇಲೆ ನಮಗೆ ಸ್ಟಿಚಿಂಗ್ ಮಾಡೋದನ್ನು ತೋರಿಸ್ತೀರಾ ಅಂತ. ಅದಕ್ಕೆ ಈಗ ನಾನು ಏನೂ ಅಟ್ಯಾಚ್ ಕೂಡ ಮಾಡಿಲ್ಲ. ಬ್ಯಾಕ್ ಪಾರ್ಟನ್ನು ತೋರಿಸಿದ್ದೆ ನಾನು ಆಲ್ರೆಡಿ. ಈಗ ನೋಡಿ, ಫ್ರಂಟ್ ಪಾರ್ಟನ್ನು ನೀಟಾಗಿ ಇಟ್ಕೊಂಡು ನೋಡ್ಕೊಳ್ಳಿ. ಫಸ್ಟು ನೀಟಾಗಿ ಇಟ್ಕೊಂಡು ಸ್ಟಿಚ್ ಹಾಕೊಂಬಿಡಿ. ಹಾಫ್ ಇಂಚಿಗೆ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಈ ಕಡೆ ನೆಕ್ಕಿನ ಕಡೆ ಆಲ್ರೆಡಿ ನಮ್ಮದು ಎರಡೂ ಥ್ರೆಡ್ ಪೈಪಿಂಗ್ ಆಗಿರೋದ್ರಿಂದ ಏನು ಮಾಡಬೇಕು, ನೀಟಾಗಿ ಇಟ್ಕೊಂಡು ಎಡ್ಜಿಗೆ ಬರೋ ಥರ ನೋಡಿಕೊಂಡು ಸ್ಟಿಚ್ ಹಾಕ್ಕೊಂಬಿಡಿ. ಆ ಕಡೆ ಅಕಸ್ಮಾತ್ ಒಂಚೂರು ಹೆಚ್ಚು ಕಮ್ಮಿ ಬಂದರೂ ಪರವಾಗಿಲ್ಲ, ಈ ಕಡೆ ಮಾತ್ರ ಬರಬಾರ್ದು. ಎರಡೆರಡು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಯಾಕಂದರೆ ನೋಡ್ಬಿಟ್ಟು ಹಾಕ್ಕೊಳ್ಳಿ, ತಿರ್ಗಾ ಆಮೇಲೆ ಮತ್ತೆ ಬಿಚ್ಚಿ ರಿಪೇರಿ ಮಾಡಬೇಕಾಗತ್ತೆ. ಅದ್ರ ಬದಲು ನಾವು ಮೊದಲೇ ಸ್ಟಿಚ್ ಹಾಕ್ಕೊಳೋದು ಬೆಸ್ಟ್ ಅಂತಲೇ ಹೇಳ್ತೀನಿ. ಈಗೇನು ಮಾಡಬೇಕು, ಎರಡೂ ಶೋಲ್ಡರನ್ನು ಇಟ್ಕೊಂಡು ಒಂದು ಸಲ ನೋಡಿ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಅಷ್ಟೇ, ಇನ್ನೇನು ಇಲ್ಲ. ಇಟ್ಕೊಂಡು ನೋಡಿಬಿಟ್ಟು ಎಕ್ಸ್ಟ್ರಾ ಇತ್ತು ಅಂದರೆ ಟ್ರಿಮ್ ಮಾಡ್ಕೊಳ್ಳಿ. ಒಂದು ಪಾರ್ಟಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಇದೆ, ಅದನ್ನು ನಾನು ಟ್ರಿಮ್ ಮಾಡಿಕೊಂಡೆ. ಏನು ಟ್ರಿಮ್ ಮಾಡಿರ್ತೀವಿ ಅದರಲ್ಲಿ ಒಂದು ಚೂರು ನೋಡಿ, ಅಲ್ಲೊಂದು ಸ್ವಲ್ಪ ಉಬ್ಗಂಡಂಗಾಗಿದೆ, ಅದನ್ನು ನೀಟಾಗಿ ಟ್ರಿಮ್ ಮಾಡಿಕೊಂಡ್ರೆ ಓಕೆ ಆಯಿತು. ಈಗೇನು ಮಾಡಬೇಕು, ಶೋಲ್ಡರ್ದು ಸ್ಟಿಚ್ಚನ್ನು ಹಾಕ್ಕೊಂಡು ನಾನಿಲ್ಲಿ ಇದನ್ನು ಓವರ್ಲಾಕನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ನೀಟಾಗಿ ಇಟ್ಕೊಂಡು ಏನು ಕೂಳೆ ಅಂತ ಅಂತೀವಿ ಮಾರ್ಜಿನ್ದು ಬಟ್ಟೆ, ಅದನ್ನು ಇಟ್ಕೊಂಡು ಒಂದು ಸ್ಟಿಚ್ ಅಂದರೆ ರಫ್ ಮಾಡ್ಕೊಳ್ಳಿ. ಎರಡು ಸೈಡು ಇನ್ನೊಂದು ಸೈಡು ಅಷ್ಟೇ ನೀಟಾಗಿ ಯಾವ ಸೈಡಿಗೆ ಬಂದಿರುತ್ತೋ ಸ್ಟಿಚ್ಚಿಂದು ಲೇಯರು ಅದು ಅಲ್ಲಿ ಹಂಗೆ ಹಂಗೆ ಸ್ಟಿಚ್ ಮಾಡ್ಕೊತೀನಿ. ಯಾಕಂದರೆ ತೋಳನ್ನು ಕುಡ್ಸ್ಕೊಂಬಂದಾಗ ಕೆಲವೊಂದು ಸಲ ಅಪೋಸಿಟ್ ಆಗೋ ಚಾನ್ಸಸ್ ಇರುತ್ತೆ, ಹಂಗಾಗಿ ಅಷ್ಟೇ, ಇನ್ನೇನು ಇಲ್ಲ. ಈ ಕಡೆನೂ ಅಷ್ಟೇ ಸೇಮ್ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ ಇಟ್ಕೊಂಡು. ನೋಡಿ, ಸ್ಟಿಚ್ಚೆಲ್ಲ ಹಾಕ್ಕೊಂಡ್ಮೇಲೆ ನಾನು ಶೋಲ್ಡರ್ ಸ್ಟಿಚ್ ಹಾಕ್ಕೊಂಡ್ಮೇಲೆ ಈಗ ಬ್ಯಾಕು ಮತ್ತು ಫ್ರಂಟನ್ನೇ ಇಟ್ಕೊಂಡು ನೋಡಬೇಕು, ಗ್ಯಾಪ್ ಬರದೇ ಇರೋ ಥರ. ಮತ್ತು ಹಿಂದೆ ಏನಾದರೂ ಅಕಸ್ಮಾತ್ ಜಾಸ್ತಿ ಆಗೈತಾ ಮುಂದೆ ಜಾಸ್ತಿ ಆಗೈತಾ ಅನ್ನೋದನ್ನು ನೋಡ್ಕೊಬೇಕಾಗುತ್ತೆ. ಆಲ್ಮೋಸ್ಟು ಕರೆಕ್ಟಾಗಿ ತೊಗೊಂಡಿರ್ತೀವಿ ಅಂದಾಗ ಬರುತ್ತೆ. ಇದು ಕ್ರಾಸ್ ಕಟ್ಟಿಂಗ್ ಬ್ಲೌಸ್ ಆಗಿರೋದ್ರಿಂದ ಅಕಸ್ಮಾತ್ ಒಂದು ಸ್ವಲ್ಪ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ.
ನೋಡಿ, ಆ ಕಡೆ ಒಂದು ನಾನು ಇಲ್ಲೊಂದು ಹಾಫ್ ಹಾಫ್ ಇಂಚ್ ಎರಡೂ ಸೈಡು, ಅಂದರೆ ಫ್ರಂಟು ಮತ್ತು ಬ್ಯಾಕು ಎರಡನ್ನೂ ಕೂಡ ಹಾಫ್ ಹಾಫ್ ಇಂಚು ಕಟ್ ಮಾಡ್ತಾಯಿದ್ದೀನಿ ನಾನು. ಯಾಕಂದರೆ ತುಂಬ ಒಂದು 2.5 ಇಂಚಷ್ಟು ಗ್ಯಾಪ್ ಐತೆ, ಅಂದರೆ ಎಕ್ಸ್ಟ್ರಾ ಬರ್ತೈತೆ. ಹಂಗಾಗಿ ಹಾಫ್ ಹಾಫ್ ಇಂಚು ನೀಟಾಗಿ ಎರಡೂ ಸೈಡು ನಾನು ಟ್ರಿಮ್ ಮಾಡ್ಕೊತಾ ಇದ್ದೀನಿ, ಬ್ಯಾಕು ಮತ್ತು ಫ್ರಂಟು ಎರಡೂ ಸೇರಿ. ನೋಡಿ, ಈಗ ನೀಟಾಗಿ ಹಾಕ್ಕೊಂಡಾಯಿತು. ಈಗ ಇಟ್ಕೊಂಡು ಒಂದು ಸಲ ನೋಡಿ, ಏನಾದರೂ ಟ್ರಿಮ್ ಮಾಡಬೇಕಾ ಅದನ್ನು ಟ್ರಿಮ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ಎರಡೂ ಸೈಡು ಇಟ್ಕೊಂಡು ನೀವು ಹಿಂಗೆಲ್ಲ ಚೆಕ್ ಮಾಡೇ ಮಾಡಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಬ್ಲೌಸು ನೀಟಾಗಿ ಬರಲ್ಲ. ಈಗ ಆಯಿತು. ಇಷ್ಟಾದಮೇಲೆ ನಾವೇನು ಮಾಡಬೇಕಾಗತ್ತೆ, ತೋಳನ್ನು ಕೂಡಿಸ್ಬೇಕಾಗತ್ತೆ. ತೋಳ ಆಲ್ರೆಡಿ ನಾನು ಶೇಪ್ ತೆಕ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಶೇಪ್ ಬರಲೇಬೇಕು. ಈಗ ನಾನು ತೋಳನ್ನು ಇಲ್ಲಿ ಕೂಡಿಸ್ತಾ ಇದ್ದೀನಿ. ನೀಟಾಗಿ ಇಟ್ಕೊಂಡು ಏನು ನಮ್ಮದು ಶೋಲ್ಡರ್ ಸ್ಟಿಚ್ಚು ಮತ್ತು ತೋಳಲ್ಲಿ ಏನು ಸೆಂಟ್ರಿಗೆ ಮಾರ್ಕನ್ನು ಹಾಕ್ಕೊಂಡಿರ್ತೀವಿ, ಕಟ್ ಮಾಡ್ಕೊಂಡಿರ್ತೀವಿ, ಅವೆರಡು ಸರಿಯಾಗಿ ಬರೋ ಥರ ನೋಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ಇಲ್ಲಿ ನಾನು ಹಾಫ್ ಇಂಚ್ಗೆ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ನೀಟಾಗಿ ಇಲ್ಲಿ ಏನಾಗಿತ್ತು ಅಂದರೆ ಹಿಡ್ದಂಗಾಗಿತ್ತು, ಒಂದು ಸ್ವಲ್ಪ ಸ್ಟಿಚ್ಚು ಹಿಡ್ದಂಗಾಗಿತ್ತು. ಅದಕ್ಕೆ ನಾನು ಅದನ್ನು ಒಂದು ಸ್ವಲ್ಪ ಎಳೆದಾಗ ಏನಾಗುತ್ತೆ, ಆ ಸ್ಟಿಚ್ ಹಿಡ್ದಂಗಾಗಿರೋದು ಕರೆಕ್ಟಾಗುತ್ತೆ. ಈಗ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊತೀನಿ. ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ಎರಡೂ ಸೈಡು ಎರಡು ತೋಳುಗಳನ್ನು ಅಟ್ಯಾಚ್ ಮಾಡ್ಕೊಬೇಕು. ಕ್ಲೀನಾಗಿ ಎರಡೆರಡು ಸ್ಟಿಚ್ ಹಾಕ್ಕೊಂಡ್ಮೇಲೆ ಇದು ನಾನು ಮತ್ತೆ ಓವರ್ಲಾಕನ್ನು ಮಾಡ್ಕೊತೀನಿ. ಓವರ್ಲಾಕ್ ಮಾಡಿಬಿಟ್ಟು ಸೈಡ್ ಸ್ಟಿಚ್ ಯಾವ ರೀತಿ ಕರೆಕ್ಟಾಗಿ ಹಾಕೋದು ಅಂತ ನಾನು ತೋರಿಸ್ತೀನಿ ನೋಡಿ. ನೋಡಿ, ಹಾಕ್ಕೊಂಡಾಯಿತು. ಈಗ ಓವರ್ಲಾಕು ಕೂಡ ಮಾಡ್ಕೊಂಬಿಟ್ಟೆ. ಈಗ ಇದಕ್ಕೆ ನಾನು ಎರಡು ಸ್ಟಿಚ್ ಯಾವ ರೀತಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಮತ್ತು ಕೆಲವೊಂದು ಸಲ ಏನಾಗುತ್ತೆ, ಹಿಂಗೆ ಇಟ್ಕೊಂಡು ನೋಡಿದಾಗ ಒಂದು ಸ್ವಲ್ಪ ಲೂಸ್ ಅಂತ ಬರುತ್ತೆ, ಒಂಚೂರು ಒಂದು ಸ್ವಲ್ಪ ಲೂಸ್ ಆಯಿತು ಯಾವುದಾದ್ರೂ ಸೈಡ್ ಆಗಿರ್ಬೋದು ಅಂದಾಗ ನೀವೇನು ಮಾಡಿ ಅದಕ್ಕೆ ಒಂಚೂರು ಹಂಗೆ ಏನು ಮಾಡ್ಬೋದು, ಸ್ಟಿಚ್ ಹಾಕಿದ್ರೆ ಅವಾಗ ಏನಾಗುತ್ತೆ, ಸರಿ ಹೋಗುತ್ತೆ, ಎರಡೂ ಕೂಡ ಸರಿ ಹೋಗುತ್ತೆ. ನೋಡಿ ಈಗ ಸರಿ ಹೋಯಿತು. ಈಗ ಏನು ಈ ಕಡೆ ಎಕ್ಸ್ಟ್ರಾ ಇದೆಯೋ ಅದನ್ನು ನೀಟಾಗಿ ಕಟ್ ಮಾಡಿ ತೆಗೆದೆ. ಹಂಗೆಲ್ಲ ಕಟ್ ಮಾಡಿ ತೆಗಿಯೋದ್ರಿಂದ ಏನಾಗುತ್ತಾ, ಖಂಡಿತ ಏನೂ ಆಗಲ್ಲ. ನೋಡಿ ಇಲ್ಲಿ ಆರ್ಮೋಲ್ ಎಷ್ಟಿದೆಯೋ ಇನ್ನೊಂದು ಖಾಲಿ ಒಂದು ಪಾಯಿಂಟು ಜಾಸ್ತಿ ಇಟ್ಟರೂ ಪರವಾಗಿಲ್ಲ, ಕಡಿಮೆ ಇಕ್ಕಕ್ಕೆ ಹೋಗಲ್ಲ. ಯಾಕಂದರೆ ಇದು ಅವ್ರಿಗೊಂದು ಸ್ವಲ್ಪ ಟೈಟ್ ಅನಿಸುತ್ತಂತೆ, ಹಂಗಾಗಿ ಮಾರ್ಕ್ ಮಾಡಿಕೊಂಡು ತೋಳಿಂದು ಅಷ್ಟೇ ಕ್ಲೀನಾಗಿ ಮಾರ್ಕ್ ಮಾಡ್ಕೊಳ್ಳಿ. ನಾನಿಲ್ಲಿ 3 ಸ್ಟಿಚ್ಗಳನ್ನು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಯಾವುದನ್ನು ಕೂಡ ನಿಮಗೆ ಸ್ಕಿಪ್ ಮಾಡೆಲ್ಲ ತೋರಿಸ್ತಾ ಇಲ್ಲ, ಯಾಕಂದರೆ ಸ್ಕಿಪ್ ಮಾಡಿದರೆ ಅಲ್ಲೇನು ಬಂದಿತ್ತೋ, ಅಲ್ಲೇನು ಸ್ಟಿಚ್ ಮಾಡಿದ್ರು, ಅಲ್ಲಿ ಹೆಂಗೆ ಮಾಡಿದ್ರು ಅನ್ನೋದೆಲ್ಲ ನಿಮ್ಮ ಮೈಂಡಲ್ಲಿ ಬರುತ್ತೆ. ಹಂಗಾಗಿ ಬೇಡ ಬೇಡ, ಎಲ್ಲನೂ ಕೂಡ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಬಿಡೋಣ, ನಿಮಗೂ ಕೂಡ ಅರ್ಥ ಆಗುತ್ತೆ ಅಂದ್ಬಿಟ್ಟು ನಾನು ಯಾವುದನ್ನು ಕೂಡ ಸ್ಕಿಪ್ ಮಾಡಿಲ್ಲ. ಬ್ಲೌಸ್ ಇನ್ನೊಂದು ಸ್ವಲ್ಪ ಫ್ಯಾಷನಬಲ್ ಆಗಿ ಯಾರೂ ಇಲ್ಲಿ ಹೊಲ್ಸ್ಕೊಳಲ್ಲ. ಹೊಲ್ಸ್ಕೊಳೋದೆಲ್ಲ ನನ್ನ ಹತ್ರ ಒಂದು ಸ್ವಲ್ಪ ಏಜ್ ಆಗಿರೋರು ಆಗಿರೋದ್ರಿಂದ ಸಾಮಾನ್ಯ ಇದೇ ಥರ ಇರುತ್ತೆ ಫ್ರೆಂಡ್ಸ್. ಇಲ್ಲ ಪ್ರಿನ್ಸಸ್ ಕಟ್ ಸ್ಟಿಚ್ ಮಾಡಿಸ್ಕೊತಾರೆ, ಇಲ್ಲ ಈ ಥರ ಸ್ಟಿಚ್ ಮಾಡಿಸ್ಕೊತಾರೆ. ಸ್ಟೈಲಿಶ್ ಆಗಿ ಯಾರೂ ಅಷ್ಟು ಹೊಲ್ಸ್ಕೊಳಲ್ಲ. ಹಾಗಾಗಿ ನಾನು ಇದೇ ಥರ ಸ್ಟಿಚ್ ಮಾಡೋದ್ರಿಂದ ಇದೇ ಥರ ತೋರಿಸ್ಬೇಕು.
ನೋಡಿ, ನಾನು ಮೂರು ಮೂರು ಸ್ಟಿಚ್ಚನ್ನು ಹಾಕ್ಕೊಂಬಿಟ್ಟೆ. ನೀಟಾಗಿ ಏನು ಮಾಡಬೇಕು ಅಂದರೆ ಸ್ಟಿಚ್ಚನ್ನು ಹಾಕ್ಕೊಂಬಿಡ್ಬೇಕು. ಈಗ ಎಡ್ಜಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಆಮೇಲೆ ಇನ್ನೂ ಒಂದು, ತುಂಬ ಬಟ್ಟೆ ಎಲ್ಲ ಸೈಡಲ್ಲಿ ಬಿಟ್ಕೊಳಕ್ಕೆ ಹೋಗಬೇಡಿ, ಅದು ಒತ್ತುತ್ತಾ ಇರುತ್ತೆ. ಆಮೇಲೆ ಎಲ್ಲೂ ಕೂಡ ದಾರದ ಎಳೆ ಕಾಣಿಸೋ ಥರ ನೋಡ್ಕೊಂಬೇಡಿ. ದಾರದ ಎಳೆ ಕಾಣಿಸ್ಬಾರ್ದು ಯಾವುದೇ ಕಾರಣಕ್ಕೂ. ನೋಡಿ, ಬ್ಲೌಸ್ ಫುಲ್ಲು ಫಿನಿಶಿಂಗ್ ಮಾಡೋದನ್ನು ತೋರಿಸ್ತೆ ನಾನು. ಈಗ ಅಳತೆ ಬ್ಲೌಸನ್ನು ಇಟ್ಕೊಂಡು ತೋರಿಸ್ತೀನಿ ನಾನು. ನೋಡಿ, ಕರೆಕ್ಟಾಗಿ ಬಂತು. ಏನು ಅವ್ರು ಅಳತೆ ಬ್ಲೌಸನ್ನು ಕೊಟ್ಟಿದ್ದರು ಅಷ್ಟೇ ನೀಟಾಗಿ ಹೊಲ್ದಿದ್ದೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಫುಲ್ ಫಿನಿಶಿಂಗ್ ಯಾವ ರೀತಿ ಮಾಡೋದು ಬ್ಲೌಸು, ಲೈನಿಂಗ್ ಬ್ಲೌಸ್ ಅಂತ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends. ನೋಡಿ, ಫುಲ್ಲು ಫಿನಿಶಿಂಗ್ ಆದಮೇಲೆ ಈ ರೀತಿ ಬಂದಿದೆ. ಇದು ಬ್ಯಾಕ್ ಪಾರ್ಟ್. ಬ್ಯಾಕಲ್ಲೂ ಅಷ್ಟೇ ರೌಂಡ್ ಕೊಟ್ಟಿದ್ದೀನಿ. Thank you.